Welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel, ನಾನು ನಿಮ್ಮ ದಿವ್ಯಾ. ಸೊ ಏನಿದು ಸ್ಟಾರ್ಟಿಂಗಲ್ಲೇ ನಾನು ನೈಟ್ ವ್ಯೂವಲ್ಲಿ ಊಟ ಮಾಡೋದು ತೋರಿಸ್ತೇನೆ ಅನ್ಕೊತಾ ಇದ್ದೀರಾ? ಹೌದು, ನಾವು ಬ್ಯಾಂಗ್ಳೂರ್ ಹೊರಟಿದ್ದೀವಿ ಇವಾಗ. ಸೊ ಆನ್ the way ನಾವು ಧಾಬಾದಲ್ಲಿ ಊಟನ ಮುಗಿಸ್ಕೊಂಡು ಇವಾಗ ನಮ್ಮ ರೈಡನ್ನು ಸ್ಟಾರ್ಟ್ ಮಾಡಿದ್ದೀವಿ. ನನ್ನ ತಮ್ಮ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ರಾತ್ರಿ ಎಲ್ಲ ಗಾಡಿ ಓಡಿಸ್ತಾ ಇದ್ದಾನೆ. ಮುಂದೆ ಕೂತ್ಕೊಂಡು ನಾನು ಮಲಗೋದು ಸರಿಯಾಗಲ್ಲ ಅಂತ ವ್ಲಾಗಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇನ್ನೇನು ತಲುಪ್ತೀವಿ. Good morning everyone. Next day morning. So ನಮ್ಮ ಮನೆಗೆ ಬಂದಿರುವಂತಹ ಗೆಸ್ಟ್ ಆಗಿರುವಂಥ ನಮ್ಮ ಅಣ್ಣ ಅತ್ತಿಗೆ ಅಪ್ಪ ಅಮ್ಮನ ಕರ್ಕೊಂಡು ನಾವು ಹೊರಟಿದ್ದೀವಿ ನಮ್ಮ ನಿಯರ್ ಬೈ ಫೇಮಸ್ ಮಾಲ್ ಆಗಿರುವಂತಹ ನಮ್ಮ ಫೋರಮ್ ಮಾಲ್ಗೆ. ಫಸ್ಟ್ ಟೈಮ್ ಬ್ಯಾಂಗ್ಳೂರಿಗೆ ಬಂದಿರುವಂತಹ ನಮ್ಮ ಅತ್ತಿಗೆಗೆ ಏನಾದರೂ ಸ್ಪೆಷಲ್ ಆಗಿರೋದು ಒಳ್ಳೆ ತೋರಿಸ್ಬೇಕು ಅನ್ನೋದು ನನಗೆ ತುಂಬ ಆಸೆ ಇತ್ತು. ಬಟ್ ಹಾಗನ್ಕೊಂಡು ಬೆಂಗಳೂರು ದರ್ಶನ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಬಂದಿರೋದು ಒಂದು ಮ್ಯಾರೇಜ್ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ. ಸೊ ಲಿಮಿಟೆಡ್ ಟೈಮಲ್ಲಿ ನಾನು ಏನೇನು ತೋರಿಸ್ಬೋದು ನಿಯರ್ ಬೈ ಅಂತ ನೋಡ್ತಾ ಇದ್ದೆ. ಆವಾಗ ನನಗೆ ನೆನಪಾಗಿದ್ದು ಫೋರಮ್ ಮಾಲು. ಅಂದರೆ ತುಂಬ ಮಾಲ್ ಇದೆ ಅಕ್ಕಪಕ್ಕದಲ್ಲಿ, ಬಟ್ ಸ್ವಲ್ಪ ಹೊಸದಾಗಿ ಆಗಿರುತ್ತೆ ಮಾಲ್ ಅಲ್ವಾ, ಸ್ವಲ್ಪ ಚೆನ್ನಾಗಿರುತ್ತೆ, ಕ್ರಿಸ್ಮಸ್ ಡೆಕೋರೇಷನ್ಸ್ ಕೂಡ ಚೆನ್ನಾಗಿರುತ್ತೆ ಅಂತ ಕರ್ಕೊಬಂದು I hope ಅವ್ರಿಗೆ ಇಷ್ಟ ಆಗಿತ್ತೆ ಅಂತ ಅಂದ್ಕೊತೀನಿ. ಸೊ ಇವಾಗ ನಾವು ಅವರನ್ನು ಕರ್ಕೊಂಡು ಬಂದಿದ್ದು ಪ್ಲೇ ಝೋನಿಗೆ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಪ್ಲೇ ಝೋನಲ್ಲಿ ಇಲ್ಲಿ ಅಡಲ್ಟ್ಸ್ಗಳಿಗೆ ಕಡಿಮೆ ಆಪ್ಷನ್ಸ್ ಇದೆ, ಒಂದು ಮೂರು ನಾಲ್ಕು ಗೇಮ್ ಅಷ್ಟೇ ಇದೆ. ಸೊ ಇವಾಗ ಜಸ್ಟ್ ನೀವೇನು ನೋಡಿದ್ದೀರಾ ಅದು ಏರ್ ರೇಸು ಅಂತ ಏನೋ ಇದೆ. ಸೊ ಈ ವಿಡಿಯೋನ ಒಂದ್ಸಲ ಪಾಸ್ ಮಾಡಿ ನೋಡ್ಕೊಳ್ಳಿ ಪ್ರೈಸಸ್ ಎಷ್ಟಿರುತ್ತೆ ಅಂತ. ಮಂತ್ಲಿ ಮೆಂಬರ್ಶಿಪ್ಪು ಹಾಗೂ three month membership, V I P special games ಕೂಡ ಇನ್ಕ್ಲೂಡೆಡ್ ಆಗಿರುತ್ತೆ. ಸೊ ಮಕ್ಕಳಂತೂ ಕರ್ಕೊಬರೋದು ತುಂಬ ಒಳ್ಳೆಯದಾಗಿ ಎಂಜಾಯನ್ನು ಮಾಡ್ಬೋದು. ಇಲ್ಲಿ ನಮ್ಮ ಅಣ್ಣ ಅತ್ತಿಗೆ ಅಂತೂ ಮಿಸ್ ಮಾಡ್ಕೊತಾ ಇದ್ರು ಅವ್ರ ಮಕ್ಕಳನ್ನು. ನಾವು ಕೂಡ ನಮ್ಮ ಸೋನು ಸಾಹಿಲನ್ನು ತುಂಬ ಮಿಸ್ ಮಾಡ್ಕೊಂಡ್ವಿ. ನೆಕ್ಸ್ಟ್ ಟೈಮ್ ಡೆಫಿನೆಟ್ಲಿ ಅವರನ್ನು ಕರ್ಕೊಂಡು ಬರೋ ಪ್ಲ್ಯಾನನ್ನು ಮಾಡಿದ್ದಾರೆ, ಪ್ರಾಮಿಸ್ ಕೂಡ ಮಾಡಿದ್ದಾರೆ ಅವ್ರನ್ನ ಕರ್ಕೊಂಡು ಬರ್ತೀವಿ ಅಂತ. ಸೊ ಬನ್ನಿ, ಅದರ ನಂತರ ನಾವು ಮಾಲಿಗೆ ಬಂದ ತಕ್ಷಣ ಒಂದು ಸ್ವಲ್ಪ ಏನೋ ಲೈಟಾಗಿ ಹೊಟ್ಟೆಗೆ ಹಾಕೊಂಡಿಲ್ಲ ಅಂದರೆ ಹೇಗೆ ಹೇಳಿ. ಸೊ ಬನ್ನಿ, ಸ್ವಲ್ಪ ಐಸ್ ಕ್ರೀಮನ್ನು ತಿನ್ಕೊಂಡು ಸ್ವಲ್ಪ ಶಾಪಿಂಗ್ ಮಾಡಿ ಹಾಗೆ ಮನೆ ಕಡೆ ಹೋಗಿಬಿಡೋಣ. ರಿಟರ್ನ್ ಹೋಗ್ತಾ ನನಗೆ ನೆನಪಾಗಿದ್ದು ಲೂಲು ಹೈಪರ್ ಮಾರ್ಟು ಇಲ್ಲೂ ಇದೆ ಅಲ್ವಾ, ಅದನ್ನು ಕೂಡ ತೋರಿಸ್ಬಿಡೋಣ ಅಂತ. ಅಷ್ಟು ದೂರ ಇರುವಂತಹ ಲೂಲು ಹೈಪರ್ ಮಾರ್ಟಿಗಂತೂ ಅವ್ರನ್ನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಅದ್ರ ಬದಲು ಇಲ್ಲೇ ಇರುವಂತಹ ಲೂಲು ಹೈಪರ್ ಮಾರ್ಟನ್ನು ತೋರಿಸೋಣ ಅಂತ ತೋರ್ಸೋಕೆ ಕರ್ಕೊಂಡೋಗಿ ಶಾಪಿಂಗನ್ನು ಮುಗಿಸಿ ನಾವಿವಾಗ ಮನೆ ಕಡೆ ಹೊರಟ್ವಿ. ಸೊ ಮುಂದೆ ಸಿಗೋಣ ನಾವು ರಿಸೆಪ್ಷನ್ ಹತ್ರ. ಸೊ ಇದೇ ಮೇನ್ ಕಾರಣಕ್ಕೋಸ್ಕರ ನಮ್ಮಪ್ಪ ಅಮ್ಮ ಅಣ್ಣ ವೈನಿ ಬಂದಿದ್ದು. ಸೊ ಬನ್ನಿ, ಸೊ ಒಳಗಡೆ ಭರ್ಜರಿಯಾಗಿ ಊಟನ ಮಾಡೋಣ, ಬ್ರೈಡ್ ಮತ್ತು ಗ್ರೂಮ್ಗೆ ವಿಶೇಷನ ಮಾಡಿ ರಿಟರ್ನ್ ಮನೆ ಕಡೆ ಹೊರಟೋಣ.
Good morning day two. So ಇವತ್ತು ನಾನು ನಮ್ಮ ಅಣ್ಣ ಅತ್ತಿಗೆ ಅಪ್ಪ ಮನೆಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ಬೋದು ಅಂತ ಗೆಸ್ ಮಾಡ್ಬೋದಾ? ಯಾ ನಮ್ಮ ಮನೆಗೆ ಬಂದಿರುವಂಥ ಆಲ್ಮೋಸ್ಟ್ ಎಲ್ಲ ಗೆಸ್ಟನ್ನು ನಾನು ಕ ಎರಡು ಪ್ಲೇಸಲ್ಲಿ ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ. ಒಂದು ಜಯನಗರ ಫೋರ್ತ್ ಬ್ಲಾಕು, ಅದ್ರ ನಂತರ ನಾನು ಅವ್ರನ್ನ ಕರ್ಕೊಂಡು ಹೋಗೋದು ಶಿವಾಜಿನಗರ ಅಥವಾ ಕಮರ್ಷಿಯಲ್ ಸ್ಟ್ರೀಟು. ಸೊ ಅದನ್ನು ಎಷ್ಟು ಕವರ್ ಆಗುತ್ತೆ ಅಂತ ನೋಡೋಣ. ಇವಾಗ ನಾವು ಎಲ್ಚೇನಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಬಂದಿದ್ದೀವಿ. ಸೊ ನಿಮಗೆ ಗೊತ್ತಿರೋ ಹಾಗೆ ತುಂಬ ಟ್ರಾಫಿಕ್ ಇರುತ್ತೆ, ಸೊ ಹೋಗೋದು ಕಷ್ಟ ಆಗುತ್ತೆ ಅಂತ ನಾವು ಮೆಟ್ರೋನ ಪ್ರಿಫರ್ ಮಾಡಿದ್ದೀವಿ. ಸೊ ಏನೇ ಒಂದು ಸ್ವಲ್ಪ ರೈಡಲ್ಲೇ ಬಂದುಬಿಡತ್ತೆ ಜಯನಗರ. ಜಯನಗರ ಬರುತ್ತೆ, ಫೋರ್ತ್ ಬ್ಲಾಕ್ ಬರಲ್ಲ, ಅಲ್ಲಿ ಸ್ಟಾಪ್ ಇಲ್ಲ. ಅದ್ರ ನಂತರ ನಾವು ಮತ್ತೆ ಆಟೋನ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸೊ ಬನ್ನಿ ಮೆಟ್ರೋ ರೈಡನ್ನು ಎಂಜಾಯ್ ಮಾಡಿ. ಫೈನಲಿ ನಾವು ನಮ್ಮ ಜಯನಗರ ಫೋರ್ತ್ ಬ್ಲಾಕಿಗೆ ನಮ್ಮ ಅಣ್ಣ ಅತ್ತಿಗೆ ಅಪ್ಪ ಅಮ್ಮನ ಕರ್ಕೊಂಡು ಬಂದಿದ್ದೀನಿ. ಸೊ ಜಯನಗರ ಮೆಟ್ರೋ ಸ್ಟೇಷನಿಂದ ಒಂದು ಫಾರ್ಟಿ ಫಿಫ್ಟಿ ರುಪೀಸನ್ನು ಪೇ ಮಾಡಿದ್ರೆ ನಿಮ್ಗೆ ಆಟೋದಲ್ಲಿ ಜಯನಗರ ಫೋರ್ತ್ ಬ್ಲಾಕ್ ಹತ್ರ ಬಿ ಡಿ ಕಾಂಪ್ಲೆಕ್ಸ್ ಹತ್ರ ಬಿಡ್ತಾರೆ. ಮೊದಲಷ್ಟು ಜಯನಗರ ಫೋರ್ತ್ ಬ್ಲಾಕಲ್ಲಿ ಏನು ಶಾಪಿಂಗ್ ಇರ್ತಾ ಇತ್ತು, ಸ್ಟ್ರೀಟ್ ಶಾಪಿಂಗ್ಸು, ಅಷ್ಟೇನು ನನಗೆ ಕಾಣಿಸಿಲ್ಲ. ನಾವು ವೀಕೆಂಡಲ್ಲೇ ಹೋಗಿದ್ವಿ. ಸೊ ಅದ ನಂತರ ನಾವು ಡಿಸೈಡ್ ಮಾಡಿ ಹೋಗಿದ್ದು majestic ಕಿಗೆ. ಸೊ ನಮ್ಮ ಅಣ್ಣನಿಗೆ majestic ಏರಿಯಾ ಸ್ವಲ್ಪ ಜಾಸ್ತಿ ಪರಿಚಯ ಆಗಿರೋದ್ರಿಂದ ಸೊ ಅವರು ತನ್ನ ಹೆಂಡತಿಗೆ ಏನು ಆ ಅಣ್ಣಮ್ಮ ಟೆಂಪಲ್ ತೋರಿಸ್ಬೇಕು, ಬೆಂಗಳೂರಿನ ಫೇಮಸ್ ಆದ ಟೆಂಪಲ್ಸ್ಗಳನ್ನು ತೋರಿಸ್ಬೇಕು, ನಾಟಿ ಕೋಳಿ ಮುದ್ದೆ ಊಟ ಮಾಡಿಸ್ಬೇಕು ಅಂತ ತುಂಬ ಆಸೆ ಪಡ್ತಾಯಿದ್ರು. ಸರಿ ಬನ್ನಿ, ಯಾಕೆ ತಡ ಮಾಡೋದಂತ ನಾವು ಕೂಡ ಹೊರಟೆ ಬಿಟ್ವಿ. ಸೊ ಫೈನಲಿ ನಾವು majestic ನೋಡ್ತಾ ಇದ್ದೀವಿ, ಏನೋ ಬಿಕೋ ಬಿಕೋ ಅಂತ ಇದೆ. ಸೊ ಸೊ ಬನ್ನಿ majestic ಒಳಗಡೆ ಅಂಡರ್ ಗ್ರೌಂಡ್ ಸ್ಟ್ರೀಟ್ ಅಂತ ಏನು ಕರಿತೀವಿ, ಸೊ ಅಲ್ಲಿ ಯಾವ್ಯಾವ ಥರ ಶಾಪ್ಸ್ ಇರುತ್ತೆ, ಹಾಗೆ ಏನೇನು ಇರುತ್ತೆ ಮಳಿಗೆಗಳಂತ ನೋಡ್ಕೊಳ್ಳಿ. ಸೊ ತುಂಬ ಚ ಕಡಿಮೆ ರೇಟಲ್ಲಿ ನಿಮಗೆ ಕೆಲವೊಂದು ಐಟಮ್ಸ್ಗಳು ಸಿಕ್ಬಿಡತ್ತೆ. ಸೊ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ ಕೊಡ್ತಾ ಇದ್ದೀವಿ. ನಮ್ಮ ಅತ್ತಿಗೆ ಅಂತೂ ನೋಡಿ ಫುಲ್ ಶಾಕ್ ಆಗ್ತಾ ಇದ್ದಾರೆ, ಇಷ್ಟೆಲ್ಲ ಜನ ಇದ್ದಾರೆ, ಕ್ರೌಡೆಡ್ ಇರುತ್ತಾ, ಅಂಡರ್ ಗ್ರೌಂಡ್ ಥರ ಇದೆ, ಇಂಥ ಪ್ಲೇಸಲ್ಲಿ ಶಾಪಿಂಗ್ ಏರಿಯಾ ಇದೆಯಾ ಅಂತ ಅಂದ್ಕೊತಾ ಇದ್ದಾರೆ. ತುಂಬ ಕಡಿಮೆ ರೇಟಲ್ಲಿ ನೀವು ಅಲ್ಲಿ ಐಟಮ್ಸ್ಗಳು ಸಿಗೋದು ನೋಡಿ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ ಒಂದೇ ಸಲ. ಸೊ ನಿಮ್ಗೇನು ಇಮೇಜ್ ಇರುತ್ತೆ ಊರ ಕಡೆಯಿಂದ ಬರೋರಿಗೆ majestic ಕಲ್ಲಿ ಇಷ್ಟು ಚೀಪಲ್ಲಿ ಸಿಗುತ್ತೆ, ಅಷ್ಟು ಚೀಪಲ್ಲಿ ಸಿಗುತ್ತೆ ಅಂತ. ಕಡಿಮೆ ರೇಟಲ್ಲಿ ಏನೋ ಸಿಗುತ್ತೆ, ಕೆಲವೊಂದು ಐಟಮ್ಗಳು ಅಷ್ಟು ಒಳ್ಳೆ ಬಾಳಿಕೆ ಅಂತೂ ಬರಲ್ಲ. ಸೊ ಅದ ನಂತರ ನಾವು ಹೊರಡ್ತೀವಿ ಇವಾಗ ಟೆಂಪಲ್ ಕಡೆಗೆ. ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು majestic ಏರಿಯಾನ, ನಾನು ಕೂಡ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಿಲ್ಲ. ಸೊ ಬನ್ನಿ ನಮ್ಮಣ್ಣ ಕರ್ಕೊಂಡು ಹೋಗ್ತಾ ಇದ್ರೆ ಹೋಗೋಣ. ಸೊ ಫೈನಲಿ ಟೆಂಪಲ್ ಬಂದೇ ಬಿಡ್ತು, ನೋಡ್ಕೊಳ್ಳಿ. ಆಗ ಅದೇ ಸ್ಟ್ರೀಟಲ್ಲಿ ಇರುವಂತಹ ಮಿಲಿಟ್ರಿ ಹೋಟೆಲಿಗೆ ನಮ್ಮ ಅಣ್ಣ ಕರ್ಕೊಂಡು ಬಂದಿದ್ದಾರೆ ಮುದ್ದೆ ಮತ್ತು ನಾಟಿ ಸಾರನ್ನು ತಿನ್ನೋಕ್ಕೆ. ನಮ್ಮ ಅತ್ತಿಗೆ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. I think ಅವ್ರು ಮೈಸೂರಿಗೆ ಒಂದ್ಸಲ ಹೋದಾಗ ತಿಂದಿದ್ರಂತೆ ಒಂದು ಸೆವೆನ್ ಇಯರ್ಸ್ ಬ್ಯಾಕು. ಅದ ನಂತರ ಇವಾಗಲೇ ಟ್ರೈ ಮಾಡ್ತಾ ಇದ್ದಾರೆ.
ಸೊ ಅವ್ರಿಗದು ನುಂಗೋಕ್ಕೂ ಆಗ್ತಾಯಿಲ್ಲ, ತಿನ್ನೋಕ್ಕೂ ಆಗ್ತಾಯಿಲ್ಲ, ಏನೋ ಒಂದು ಅಂಟ್ಕೊತಾ ಇದೆ ಅಂತ ಅಂತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಊಟ ಮಾತ್ರ, ಸಖತ್ತಾಗಿತ್ತು ರಾಗಿ ಮುದ್ದೆ. ಸೊ ಇದನ್ನು ನೆನೆಸ್ಕೊಂಡಾಗೆಲ್ಲ ನಮ್ಮ ಕೊಲೀಗಾಗಿರುವಂಥ ನಮ್ಮ ವನಿತಾ ಮ್ಯಾಮು ಮತ್ತು ನಂಗೆ ರೂಪಾ ಮ್ಯಾಮು ನೆನಪಾಗ್ತಾ ಇದ್ದಾರೆ. ಸೊ ಇಷ್ಟು ಹತ್ತಿರ ಬಂದು ನಾವು ಮಂತ್ರಿ ಸ್ಕ್ವೇರ್ನ ಹೇಗೆ ವಿಸಿಟ್ ಮಾಡದೇ ಇರೋಕ್ಕಾಗತ್ತೆ? ಬನ್ನಿ ನಮ್ಮ ಅತ್ತಿಗೆಯನ್ನು ಅಲ್ಲಿ ಕರ್ಕೊಂಡು ಹೋಗೋಣ. ಸೊ ಎಲ್ಲ ಮಾಲ್ಗಳ ದರ್ಶನ ಸುಮ್ಮನೆ ಮಾಡಿಸ್ತಾ ಇದ್ದೀನಿ, ಯಾಕಂದರೆ ಕ್ರಿಸ್ಮಸ್ ವೈಬ್ ಅಲ್ವಾ, ಸ್ವಲ್ಪ ಚೆನ್ನಾಗಿ ಡೆಕೋರೇಟ್ ಆಗಿರುತ್ತೆ ಎಲ್ಲ ಕಡೆನೂ ಅಂತ. ಸೊ ಬನ್ನಿ ಇವಾಗ ಮಂತ್ರಿ ಸ್ಕ್ವೇರ್ ಹತ್ರ ನಾವು ತಲುಪ್ತಾ ಇದ್ದೀವಿ. ಸೊ ಈ ಏರಿಯಾಗೆಲ್ಲ ನಾನು ಬರೋದು ಕಡಿಮೆ, ಅದಕ್ಕೋಸ್ಕರ ನನಗೂ ಕೂಡ ಒಂಥರ ಸ್ವಲ್ಪ ಜಾಸ್ತಿ ಕ್ರೌಡೆಡ್ ನೋಡಿ ಆಶ್ಚರ್ಯ ಅನ್ನಿಸ್ತಾ ಇದೆ. ಸೊ ಫೈನಲಿ ಮಂತ್ರಿ ಸ್ಕ್ವೇರ್ನ ತಲುಪಿದ್ದೀವಿ. ಎಂಟ್ರಿ ಕೊಡೋಣ, ಒಳಗಡೆ ಹೋಗೋಣ, ಸ್ವಲ್ಪ ಸ್ನ್ಯಾಕ್ಸನ್ನು ತಿಂದು ಶಾಪಿಂಗನ್ನು ಮಾಡಿ ರಿಟರ್ನ್ ಮನೆ ಕಡೆ ಹೋಗೋಣ. ವ್ಯೂವನ್ನು ಎಂಜಾಯ್ ಮಾಡಿ. ಮಂತ್ರಿ ಸ್ಕ್ವೇರಲ್ಲೂ ಕೂಡ ಕ್ರಿಸ್ಮಸ್ ಡೆಕೋರೇಷನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬನ್ನಿ ಹತ್ತಿ ಹತ್ತಿ ಹೋಗ್ತಾ ಇದ್ದೀವಿ ಇವಾಗ ನಮ್ಮ ಅಣ್ಣ ಅತ್ತಿಗೆ. ಓ, ಅಣ್ಣ ಒಬ್ಬರೇ ಕಾಣ್ತಾ ಇದ್ದಾರಾ? ಅತ್ತಿಗೆ ಇಲ್ಲಿ ಮುಂದೋಗಿದ್ದಾರೆ ಅನಿಸುತ್ತೆ. ಸೊ ಬನ್ನಿ ವ್ಯೂವನ್ನು ಎಂಜಾಯ್ ಮಾಡಿ. ಆ್ಯಕ್ಚುಲಿ ನಾವು ಇಲ್ಲಿ ವ್ಯೂವನ್ನು ಎಂಜಾಯ್ ಮಾಡೋಕ್ಕೆ ಬಂದಿದ್ದಕ್ಕಿಂತ ಶಾಪಿಂಗ್ ಮಾಡಿದ್ದೆ ಜಾಸ್ತಿ. ಅಷ್ಟೆಲ್ಲ ಊರು ಸುತ್ತಿ ನಾವು ಫೈನಲಿ ಬಂದು ಶಾಪಿಂಗ್ ಮಾಡಿದ್ದು ಮಂತ್ರಿ ಮಾಲಲ್ಲಿ. ಸೊ ಕ್ರಿಸ್ಮಸ್ ವೈಬ್ ಚೆನ್ನಾಗಿತ್ತು. ಫೋಟೋಸು ಒಂದಿಷ್ಟು ವೀಡಿಯೋಸ್ ನಂತರ ಶಾಪಿಂಗ್ ಮುಗಿಸಿ ನಾವು ಹೊರಟಿದ್ವಿ ಮತ್ತು ನಮ್ಮ ಮೆಟ್ರೋ ಸ್ಟೇಷನಿಗೆ. ಸೊ ಮಂತ್ರಿ ಸ್ಕ್ವೇರ್ ಹತ್ರನೇ ಮೆಟ್ರೋ ಸ್ಟೇಷನ್ ಇರೋದ್ರಿಂದ ಸೊ ತುಂಬ ಈಸಿಯಾಗಿ ನಮ್ಮ ಮೆಟ್ರೋ ಸ್ಟೇಷನ್ನ ತಲುಪ್ಬೋದು. ಅಲ್ಲಿಂದ ನಾವು ಮತ್ತೆ ಹೊರಟು ನಮ್ಮ ಯಲಚೇನಹಳ್ಳಿಗೆ ತಲುಪ್ತೀವಿ ಇವಾಗ. ಅದ್ರ ನಂತರ ನಾವು ಮತ್ತೆ ನಮ್ಮ ಕಾರನ್ನ ತಗೊಂಡು ನಾವು ಇವಾಗ ಹೊರಟಿದ್ದೀವಿ ನಮ್ಮ ಸನ ಅವರ ಮನೆಗೆ. ಬನ್ನಿ, ದೂರ ಬಂದಿರುವಂತಹ ನಮ್ಮ ಅಪ್ಪ ಅಮ್ಮ ಅಣ್ಣ ಅತ್ತಿಗೆಯನ್ನ ರೋಹಿತ್ ಅವರ ಮಾವನ ಮನೆಗೆ ಕರ್ಕೊಂಡು ಹೋಗ್ತಿರಕ್ಕಾಗತ್ತಾ? ಬನ್ನಿ ಅಲ್ಲೂ ಒಂದು ವಿಸಿಟ್ ಕೊಟ್ಟು ರೋಹಿತ್ ಅವರ ಅಜ್ಜಿ ಮಾಡುವಂತಹ ಸ್ಪೆಷಲ್ ಆದ ಮಟನ್ ಸಾರನ್ನು ಸವಿಯೋಣ. ಶುಭರಾತ್ರಿ ಎಲ್ಲರಿಗೂ. ನಾಳೆ ಬೆಳಗ್ಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. Stay tune. Good morning everyone, ಶುಭ ಮುಂಜಾನೆ ಎಲ್ಲರಿಗೂ. ಸೊ ನೈಟ್ ನಾವು ಸನ ಮನೆಯನ್ನು ತಲುಪಿದ್ರಿಂದ ಅವರ ಅಪಾರ್ಟ್ಮೆಂಟನ್ನು ನಮ್ಮ ಅತ್ತಿಗೆಗೆ ಎಲ್ಲ ತೋರ್ಸೋಕ್ಕಾಗಿರಲಿಲ್ಲ, ಅದಕ್ಕೆ ಸನ ಅವರು ಕರ್ಕೊಂಡು ಬಂದಿದ್ದಾರೆ ನಮಗೆ ಸೊ ಅಪಾರ್ಟ್ಮೆಂಟನ್ನು ತೋರ್ಸೋಕ್ಕೆ. ಸೊ ಇದು ಟಾಟಾ ನ್ಯೂ ಹೆವನ್ ಅಪಾರ್ಟ್ಮೆಂಟ್ ಅಂತ. ಇದ್ರ ವಿಡಿಯೋ ಕೂಡ ಆಲ್ರೆಡಿ ನಾನು ಮಾಡಿದ್ದೀನಿ, ತಪ್ಪದೇ ಆಗಲಿ ಖಂಡಿತವಾಗ್ಲೂ ಅದನ್ನು ವಿಸಿಟ್ ಮಾಡಿ. ಸೊ ಸನ ಮನೆಗೆ ಬರುವಂಥ ಎಲ್ಲ ಆಲ್ಮೋಸ್ಟ್ ಗೆಸ್ಟಿಗೆ ತುಂಬ ಇಷ್ಟವಾಗುವ ಪಾರ್ಟ್ ಅಂದರೆ ಅವರ ಕ್ಲಬ್ ಹೌಸು. ತುಂಬ ಸೊಗಸಾಗಿದ್ದು, ತುಂಬ ಚೆನ್ನಾಗೂ ಅನಿಸುತ್ತೆ. ಒಳ್ಳೆ ಟೈಮನ್ನು, ಪೀಸ್ಫುಲ್ ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಈ ಅಪಾರ್ಟ್ಮೆಂಟಿನ ಮೇನ್ ಅಟ್ರಾಕ್ಷನ್ ಅಂದ್ರೆ ಅವ್ರ ಕ್ಲಬ್ ಹೌಸು ತುಂಬ ಚೆನ್ನಾಗಿದೆ, ಒಳ್ಳೆ ಟೈಮನ್ನು ಕೂಡ ಸ್ಪೆಂಡ್ ಮಾಡ್ಬೋದು. ಅದ ನಂತರ ನಾವು ನಮ್ಮ ಅಣ್ಣ ಅತ್ತಿಗೆಯನ್ನು ಎಲ್ಲ ಕಡೆಯೂ ತಿರುಗಿಸಿ ಸುತ್ತಾಡಿಸಿ ಫೈನಲಿ ಕರ್ಕೊಂಡು ಹೋಗಿ ವಾಕಿಂಗ್ ಏರಿಯಾಗೆ. ಸೊ ಪ್ಲೇ ಏರಿಯಾ ಎಲ್ಲ ನೋಡಿ ಅವ್ರಿಗೆ ತುಂಬ ಖುಷಿ ಆಯಿತು. ಅವ್ರು ನಮ್ಗೆ ಹೇಳ್ತಾಯಿದ್ರು, ನೀವು ಕೂಡ ಇಂಥ ಅಪಾರ್ಟ್ಮೆಂಟನ್ನು ತೊಗೋಬಾರ್ದಿತ್ತ ಅಂತ.
ಬಟ್ ಇದು ಹೊಸದಾಗಿರೋ ಅಪಾರ್ಟ್ಮೆಂಟ್ ಅಲ್ವಾ, ನಮ್ಮ ಅತ್ತೆ ಅಲ್ಲಿ ತುಂಬ ಓಲ್ಡ್ ಮೊದಲೇ ತೊಗೊಂಡಿರುವಂಥದ್ದು. ಇವಾಗ ಬರುವಂಥ ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲೂ ಇಂಥ ವ್ಯವಸ್ಥೆ ಇದ್ದೇ ಇರುತ್ತೆ, ಬಟ್ ಹಳೆ ಅಪಾರ್ಟ್ಮೆಂಟ್ಗಳಲ್ಲಿ ಇರಲ್ಲ, ಅಷ್ಟೇ ಡಿಫ್ರೆನ್ಸು ಫ್ಯೂಚರಲ್ಲಿ ಮೇ ಬಿ. ಸೊ ಅದ ನಂತರ ನಾವು ಅವ್ರನ್ನ ಕರ್ಕೊಂಡೋಗಿದ್ದು ಸೊ ಅವರ ಪ್ಲೇ ಏರಿಯಾದಲ್ಲಿ. ಸೊ ತುಂಬ ಚೆನ್ನಾಗಿದೆ, ಅವರು ಕೂಡ ನೋಡ್ತಾಯಿದ್ರು. ಇಲ್ಲೂ ಕೂಡ ಅವರು ಅವ್ರ ಮಕ್ಕಳನ್ನು ತುಂಬ ಮಿಸ್ ಮಾಡ್ಕೊತಾನೆ ಇದ್ದರು. ಸೊ ಎಲ್ಲ ಆಟನೂ ಕೂಡ ಅವ್ರ ಮಕ್ಕಳ ಥರನೇ ಆಡ್ತಾಯಿದ್ರು, ತುಂಬ ಎಂಜಾಯ್ ಮಾಡ್ಕೊಂಡು ಆಡ್ತಾಯಿದ್ರು. ಫೈನಲಿ ಇವಾಗ ನಮ್ಮ ವಿಡಿಯೋನ ಮುಗಿಸುವಂಥ ಸಮಯ ಬಂದೆ. Thank you for watching us. Don't forget to.